ಮುಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೆ ಎಲ್ಲಾನು. ಏ ಶಾರದೆ ದಯಾ ಪಾಲಿಸು, ಈ ಬಾಳನು ಬೆಳಕಾಗಿಸು. ಏ ಶಾರದೆ ನಾಳೆಗಳ.
ಮುಟ್ಬಾರ್ದು, ನೀವು ಬೀಡಿ ತಂದು ಕೊಡಬಾರ್ದು, ಸಿಗರೇಟ್ ತಂದು ಕೊಡಬಾರ್ದು, ಹೊಗೆ ಪುಡಿ ಸ್ವಲ್ಪ ತಂದು ಕೊಡಬಾರ್ದು, ಹೌದಲ್ಲ? ಯಾರಾದರೂ ಕೆಮ್ಮಿದ್ರೆ ನಿಮ್ಮ ಅಪ್ಪ ನಿಮ್ಮ ತನ್ ತಂದೆಗೋ ತಾಯಿಗೋ ಅಪ್ಪಗೋ ಅಮ್ಮಗೋ ಅಥವಾ ತಾತಗಾರ ಕೆಮ್ಮಿದ್ರೆ ಅವರಿಗೆ ಕೆಮ್ಮಿಗೆ ಬಟ್ಟೆ ಮಾಸ್ಕ್ ಹಾಕೊಂಡು ಕೆಮ್ಮಬೇಕಂತ ಹೇಳ್ಬೇಕು, ಇಲ್ಲ ಕೈ ಅಡ್ಡಾಡ್ಕೊಂಡು ಕೆಮ್ಮಬೇಕಂತ ಹೇಳ್ಬೇಕು, ಹೇಳ್ತೀರಲ್ಲ? ಆದ್ದರಿಂದ ನೀವು ನಿಮ್ಮ ಮನೇಲಿ ಯಾರೇ ಕೆಮ್ಮಿದ್ರೆ ಕಫ ಪರೀಕ್ಷೆ ಮಾಡಿಸ್ಕೊಳ್ಳಿ. ಅದು ಮುಖ್ಯವಾಗಿ ಹೇಳ್ದಲ್ಲ, ವಯಸ್ಸಾದವರು ಅರವತ್ತು ವರ್ಷ ಎಪ್ಪತ್ತು ವರ್ಷ ಮೇಲ್ಪಟ್ಟವರು, ಸಕ್ಕರೆ ಕಾಯಿಲೆ ಇರೋರು, ಆಮೇಲೆ ಬೀಡಿ ಸೇರ್ತಿರ್ತಾರೆ ಜಾಸ್ತಿ ಅವರು, ಆಮೇಲೆ ಎಣ್ಣೆ ಹೊಡಿತಿರ್ತಾರಲ್ಲೋ ಅಂಥವ್ರಿಗೆ, ಹಾಂ ಮತ್ತೆ ಏನೇನು ಬಿ ಪಿ ಕಾಯಿಲೆ ಇರೋರಿಗೆ ಅವ್ರಿನ ಹೆಚ್ಚಿನ ಒತ್ತು ಕಫ ಪರೀಕ್ಷೆ ಮಾಡಿಸ್ಬೇಕಾಗತ್ತೆ. ಮಾಡಿಸ್ತೀರಲ್ಲ? ಮಾಡಿಸ್ತೀ ಹೇಳ್ತೀರಲ್ಲ? ಆದ್ದರಿಂದ ನಿಮ್ಮ ಮನೆ ಎಲ್ಲರೂ ಇದ್ದರೆ ಕಫ ಪರೀಕ್ಷೆ ಮಾಡ್ಸೋಕೆ ವ್ಯವಸ್ಥೆ ಮಾಡಬೇಕು. ನಮ್ಮ ಆಶಾ ವರ್ಕರ್ ಬರ್ತಾರೆ ಮನೆ ಮನೆಗೆ, ನಮ್ಮ ಆರೋಗ್ಯ ಸಿಬ್ಬಂದಿ ಬರ್ತಾರೆ ಮನೆ ಮನೆಗೆ. ಅವ್ರು ಬಂದಾಗ ನಿಮ್ಮೆಲ್ಲ ನಿಮ್ಮ ಮನೇಲಿ ಯಾರನ್ನು ಕಫ ಕೆಮ್ಮಿದ್ರೆ, ಎರಡು ವಾರಕ್ಕಿಂತ ಮುಂಚೆ ಕೆಪ್ಪು ಕೆಮ್ಮು ಜಾಸ್ತಿ ಇದ್ದರೆ, ಅವ್ರು ಜ್ವರ ಬರ್ತಾ ಇದ್ದರೆ ಕಫ ಪರೀಕ್ಷೆ ಡಬ್ಬಿ ಕೊಡ್ತಾರೆ, ಕಫ ಪರೀಕ್ಷೆ ಮಾಡಿಸ್ಬೇಕಾಗತ್ತೆ. ಮಾಡಿಸಿ ಮಾಡಿಸಿದ್ರೆ ಆ ಕಫ ಪರೀಕ್ಷೆಯಲ್ಲಿ ಚಿಕಿತ್ಸೆ ಕಂಡು ಬ ಕಫ ಬ್ಯಾಕ್ಟೀರಿಯಾ ಕಂಡು ಬಂದರೆ, ಟಿ ಬಿಗೆ ಸಂಬಂಧಪಟ್ಟ ಕ್ಷಯರೋಗ ಸಂಬಂಧ ಬ್ಯಾಕ್ಟೀರಿಯಾ ಕಂಡು ಬಂದರೆ ಉಚಿತ ಚಿಕಿತ್ಸೆ ಕೊಡ್ತೀವಿ, ಹೌದಲ್ಲ? ಚಿಕಿತ್ಸೆ ಕೊಟ್ಟು ಹೊಸ, ಯಾಕಂದ್ರೆ ಒಬ್ಬರು ಒಬ್ಬ ಕ್ಷಯ ರೋಗಿ ಅವ್ರು ಸರಿಯಾಗಿ ಟ್ರೀಟ್ಮೆಂಟ್ ತಗೊಳ್ಳಿಲ್ಲ ಅಂದರೆ ಅವ್ರ ಮನೆ ಸುತ್ತಮುತ್ತ ಅವ್ರ ಮನೆಯಲ್ಲೆಲ್ಲ ಕಾಯಿಲೆ ಅನಿಸ್ಬಿಟ್ರೆ ಅವರು ಸಹ ಅವರು ಸಹ ಕುಟುಂಬ ಸರ್ವನಾಶ ಆಗುತ್ತೆ, ಕುಟುಂಬ ಬೀದಿ ಬರುತ್ತೆ, ಆಮೇಲೆ ಆರ್ಥಿಕ ಹೊರೆ ಬರ್ತದೆ. ಹಂಗೆ ಒಬ್ಬೊಬ್ರು ಕಷ್ಟ ಕಷ್ಟ ಆಗೋದು, ಹೌದಲ್ಲ? ಆದರೆ ಟಿ ಬಿಯನ್ನು ನಾವು ಹೋಗಲಾಡಿಸ್ಬೇಕಂದ್ರೆ ಎಲ್ಲರೂ ಸಹಕರಿಸ್ಬೇಕು. ಇದು ಈ ನೂರು ದಿನ ನೂರು ದಿನ ಅಭಿಯಾನದಲ್ಲಿ ಡಿಸೆಂಬರ್ ಏಳರಿಂದ ಮಾರ್ಚ್ ಹದಿನೆಂಟು ತನಕನ, ಮಾರ್ಚ್ ಇಪ್ಪತ್ತೈದು ಎರಡು ಸಾವಿರದ ಹದಿನೆಂಟು ತನಕ ಅಭಿಯಾನ ಇದೆ. ಅಭಿಯಾನದಲ್ಲಿ ನಮ್ಮ ಪ್ರಾಥಮಿಕ ಆರೋಗ್ಯದಲ್ಲಿರುವ ಎಲ್ಲ ಸಂಶಯಾಸ್ಪದ, ಮುಖ್ಯವಾಗಿ ಹೇಳಿದ ವಯಸ್ಸಾದವರು, ಸಕ್ಕರೆ ಕಾಯಿಲೆ ಇರೋರು, ಮತ್ತು ಮದ್ಯಪಾನಿಗಳು, ಧೂಮಪಾನಿಗಳನ್ನು ಹೆಚ್ಚಿನ ಒತ್ತು ಕೊಡೋ ಕಫ ಪರೀಕ್ಷೆ ಮಾಡಿಸ್ಬೇಕಾಗತ್ತೆ.
ಯಾಕಂದರೆ ಬರೇ ಆರೋಗ್ಯ ಇಲಾಖೆಯವರು ಮಾಡಿದರೆ ಸಾಲದು, ಇದ್ರ ಜೊತೆಗೆ ಬೇರೆ ಬೇರೆ ಇಲಾಖೆಯವರು, ಬೇರೆ ಬೇರೆ ಸಂಘ ಸಂಸ್ಥೆಗಳು, ಗ್ರಾಮಸ್ಥರು, ಆಮೇಲೆ ಪಂಚಾಯತಿ ಪ್ರತಿನಿಧಿಗಳು, ಆಮೇಲೆ ಶಿಕ್ಷಕರು. ಈಗ ನಾವು ಪೋಲಿಯೋ ನಾವು ನಿರ್ಮೂಲನೆ ಮಾಡಬೇಕಂದ್ರೆ ಎಲ್ಲ ಇಲಾಖೆಯವರು ಈ ಅವರು ಸಹಕಾರದಿಂದ ನಾವು ಅದು ನಿರ್ಮೂಲನೆ ಮಾಡೋಕ್ಕೆ ಸಾಧ್ಯ ಆಗಿರೋದು. ನಿಮಗೆ ಗೊತ್ತೇ ಇದೆ, ವಿಶ್ವ ಆರೋಗ್ಯ ಸಂಸ್ಥೆಯವರು ವಿಶ್ವ ಇದು ಕ್ಷ ಪೋಲಿಯೋ ಮುಕ್ತ ಭಾರತ ಅಂತ ಆಗಲೇ ಘೋಷಣೆ ಮಾಡಿದೆ. ಆದ್ರೂ ಸಹ ನಾವು ಮುನ್ನೆಚ್ಚರಿಕವಾಗಿ ಒಂದು ಸುತ್ತು ನಾವು ಪೋಲಿಯೋ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಆದರೆ ಇದು ನಾವು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಗೆ ಕ್ಷಯಮುಕ್ತ ಭಾರತ ಅಂತ ಮಾಡೋಕ್ಕೆ ನೀವು ಎಲ್ಲ ಸಹಕಾರ ಕೊಡಬೇಕು. ಎಸ್ಪೆಷಲಿ ಮಕ್ಕಳು ಇದರಲ್ಲಿ ಏನಪ್ಪ ಅಂದರೆ ಮಕ್ಕಳು ಈಗ ದುಶ್ಚಟಗಳಿಗೆ ಒಳ್ ಹೋಗಬಾರ್ದು. ಸರ್ ಹೇಳ್ದಂಗೆ ಯಾರಿಗೂ ಬಿಡಿ ಸಿಗರೇಟ್ ತಗೊಂಬಂದು ಕೊಡಬಾರ್ದು, ಯಾರಿಗೂ ಗುಟ್ಕಾ ನಿಮ್ಮ ಹಿರಿಯವ್ರಿಗೆ, ತಂದೆಗಾಗಲಿ ತಾಯಿ ಇವ್ರಿಗಾಗಲಿ ದೊಡ್ಡಪ್ಪ ಚಿಕ್ಕಪ್ಪ ಯಾರು ಬಿಡಿ ಸೇರ್ತಾರಲ್ಲ ಅವ್ರಿಗೆಲ್ಲ ಅದು ತಗೊಂಬಂದು ಕೊಡಬಾರ್ದು. ನೀವೇ ಅವ್ರಿಗೆ, ಅವ್ರ ಹಿರಿಯವ್ರಿಗೆ ನೀವು ಇದು ಧೂಮಪಾನ ಮಾಡಿದ್ರೆ ಇದು ತುಂಬ ಇದು ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗುತ್ತೆ ಅಂತ ಹೇಳಬೇಕು.
ಮತ್ತು ಆರೋಗ್ಯ ಶಿಕ್ಷಣವನ್ನು ನೀಡುವಂಥ ನೀಡುವಂತಹದ್ದು. ಸೊ ಯಾರ್ಯಾರಿಗೆ ಅಂದರೆ ಈ ಆಲ್ರೆಡಿ ಸರ್ಕಾರಿ ಅಥವಾ ಸ ಖಾಸಗಿ ಖಾಸಗಿ ಸಂಸ್ಥೆಗಳಾಗಿರ್ಬೋದು, ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲಾಗಿರ್ಬೋದು, ಮತ್ತು ಕಾರ್ಖಾನೆಗಳಲ್ಲಾಗಿರ್ಬೋದು, ವಲಸೆ ಕಾರ್ಮಿಕರಲ್ಲಿ, ಸೊ ಅವರಿಗೂ ಕೂಡ ಅತಿ ಹೆಚ್ಚಿನದಾಗಿ ಅವರಿಗೆ ಆರೋಗ್ಯ ಈ ಕ್ಷಯರೋಗದ ಬಗ್ಗೆ ಆರೋಗ್ಯ ಶಿಕ್ಷಣವನ್ನು ನೀಡು ನೀಡಿಬಿಟ್ಟು ಅವರಿಗೆ ಕ್ಷಯರೋಗ ಇದೆ ಅಲ್ಲ ಅಂತೇಳಿ ಪತ್ತೆ ಹಚ್ಚುವಂಥದ್ದು. ಸೊ ಅದ್ರ ಜೊತೆಗೆ ಈ ಈಗ ಆಲ್ರೆಡಿ ಟಿ ಬಿ ಟಿ ಬಿಗೆ ಚಿಕಿತ್ಸೆಯನ್ನು ಪಡೆದ ಪಡೆದುಕೊಳ್ಳುವಂತಹ ರೋಗಿಗಳು ಏನಿರ್ತಾರೆ ಅವರಿಗೂ ಕೂಡ ನಾವು ಇದು ಆರ್ಥಿಕ ಸಹಾಯವನ್ನು ಮಾಡುವಂಥದ್ದು, ಇಲ್ಲಾಂದರೆ ಪೌಷ್ಟಿಕ ಆಹಾರ ವಿತರಣೆಯನ್ನು ನೀಡುವಂಥದ್ದು. ಸೊ ಈಗ ಆಲ್ರೆಡಿ ಯಾರಾದರೂ ಅಂಥ ಕಡು ಬಡ ಬಡವರಾಗಿದ್ದರೆ ರೋಗಿಗಳು, ಅವರು ಸೊ ಕಡು ಬಡವರಾಗಿದ್ದರೆ ಅವರಿಗೆ ದುಡಿಯೋ ಮುಖ್ಯ ಕುಟುಂಬಕ್ಕೆ ಮುಖ್ಯವಾಗಿ ಅವರೇ ಆಧಾರವಾಗಿರ್ತಾರೆ. ಸೊ ಅಂತಹ ಸಂದರ್ಭದಲ್ಲಿ ದುಡಿಯೋಕ್ಕೆ ಶಕ್ತಿ ಇರಲ್ಲ. ಸೊ ಅಂಥ ಬ ಕುಟುಂಬ ಕೂಡ ಬಹಳ ಆರ್ಥಿಕವಾಗಿ ಇದು ಹೊಣೆ ಇದು ಆರ್ಥಿಕವಾಗಿ ಇದಾಗಿರುತ್ತೆ. ಸೊ ಅಂತಹ ರೋಗಿಗಳ ಯಾರಾದರೂ ಕಂಡು ಬಂದರೆ, ನಿಮ್ಮ ಏರಿಯಾದಲ್ಲಿ ಯಾರಾದರೂ ಡೊನೇಟ್ ಮಾಡ್ತಾಯಿದ್ದರೆ ಆ ಫುಡ್ ಕಿಟ್ಟು, ಸೊ ಅಂಥವ್ರಿಗೆ ಅವರಿಂದನೂ ಕೂಡ ನೀವು ರೋಗಿಗಳಿಗೆ ಪೌ ಪೌಷ್ಟಿಕ ಆಹಾರ ವಿತರಣೆ ಮಾಡುವಂಥದ್ದು. ಈ.